ನಮಸ್ಕಾರ ಸಂತೋಷ್ ಅವರೇ.
ನಮಸ್ಕಾರ ಸರ್.
ಸಂತೋಷ್ ಅವರೇ, ಈಗ ನೀವು ನೈನ್ ಸಿಕ್ಸ್ ಡಬಲ್ ನೈನ್ ಹೊಸ ತಳಿ ಏನು ಬಾಯರ್ ಸೆಮಿನಿಸ್ನವ್ರು ಬಿಡುಗಡೆ ಮಾಡ್ತಾ ಇದ್ದಾರ, ಅದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ನಿಮ್ಮ ಅನುಭವ ಒಂದು ಸ್ವಲ್ಪ ಹಂಚ್ಕೊಳ್ತೀರಾ?
ಹ್ಞೂ ಸರ್, ಇದ್ರ ಬಗ್ಗೆ ಹೇಳ್ಬೇಕಂದ್ರೆ ಅನಿಸಿಕೆ ಅನುಭವ ಮೈನ್ ಇನ್ನೊಂದೇನೆಂದರೆ ಇದು ಸ್ಟಾರ್ಟಿಂಗ್ ರೇಂಜ್ ಇದೆಯಲ್ಲ, ಇನ್ forty to forty five days main ಬಂದು ಸೆಟ್ಟಿಂಗ್ಸ್.
ಹ್ಞೂ
ಸೆಟ್ಟಿಂಗ್ಸ್ ಒಂದು ಗಿಡಕ್ಕೆ ಹದಿನೈದಿಂದ ಹದಿನಾರು ಕಾಯಿ ಸೆಟ್ಟಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಮತ್ತು ಜಂಪ್ ಹೊಡೆಯೋದಿಲ್ಲ.
ಹ್ಞೂ
ಮತ್ತು ಇನ್ನೊಂದಂದರೆ ಕಾಯಿ ಶೇಪು.
ಹ್ಞೂ
ನಮಗೆ ಕೆಲವೊಂದು ಫ್ರೂಟ್ ಕೆಲವೊಂದು ಇದು ನೋಡಿದ್ದೀನಿ ಸರ್, ಈಗಾಗಲೇ ನೋಡ್ಬಿಟ್ಬಿಡಿ ನೋಡಿದ್ದೀನಿ ಕ್ಯಾಪ್ಸಿಕಮ್ಮು.
ಹ್ಞೂ
ಏನಂದರೆ ಸೆಟ್ಟಿಂಗ್ಸಲ್ಲಿ ಏನಾಗುತ್ತೆ ಅಂದರೆ ಒಂದು ಕಾಯಿ ಏನಾದರೂ ಕೆಳಗೆ ಕಚ್ಚಿದೆ ಅಂದರೆ ಗಿಡದಲ್ಲಿರೋ ಮೇಲೆ ಹೂವು ಇದೆಲ್ಲ ಡ್ರಾಪ್ ಆಗೋ ಚಾನ್ಸ್ ಇರುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಆ ಥರ ಆಗೋದಿಲ್ಲ. ಒಂದೇ ಸಲ ಹದಿನೈದರಿಂದ ಹದಿನಾರು ಕಾಯಿ ಸೆಟ್ಟಿಂಗ್ ಇದ್ರೂ ಮೇಲೆ ಹೂವು ಡ್ರಾಪ್ ಆಗೋ ಚಾನ್ಸ್ ಹಂಡ್ರೆಡ್ ಪರ್ಸೆಂಟ್ ಇರೋದು.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಮೈನ್ ಥಿಂಗ್ ಬಂದು ಒಂದೇ ಗೇಣಲ್ಲಿ ಎರಡು ಕಾಯಿ ಕಚ್ಚುತ್ತೆ ಇದು.
ಹ್ಞೂ ಹ್ಞೂ
ಈಗ ಬೇರೆ ಕ್ರಾಪ್ ನೋಡಿದ್ದೀನಿ, ನೀವು ನೋಡಿರ್ತೀರ, ನಾನು ನೋಡಿದ್ದೀನಿ, ಯಾಕಂದ್ರೆ ನಾನು ಬೆಳೆದೂ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ಕ್ರಾಪಲ್ಲಿ ಒಂದೇ ಶೋಲ್ಡರಲ್ಲಿ ಒಂದೇ ಇದರಲ್ಲಿ ಎರಡು ಕಚ್ಚೋದಿಲ್ಲ, ಇದರಲ್ಲಿ ಎರಡು ಕಚ್ಚುತ್ತೆ ಒಂದೇ ಲಾಕಲ್ಲಿ ಗೇಣಲ್ಲಿ.
ಹ್ಞೂ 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 ಹ್ಞೂ
ಇನ್ನೊಂದೇನೆಂದರೆ ಮೈನ್ ಥಿಂಕು ಗೇಣು ಜಂಪ್ ಹೊಡೆಯೋದಿಲ್ಲ.
ಹ್ಞೂ
ಈಗ ಸ್ಟಾರ್ಟಿಂಗಲ್ಲಿ ನೀವು ಬಂದು ನೋಡಿದ್ದೀರಿ ಸರ್ ನಮ್ಮ ಬೆಳೆ ಸ್ಟಾರ್ಟಿಂಗಲ್ಲಿ ಏನಂದರೆ ಈ ಲೆವೆಲ್ಗೆ ಜಸ್ಟ್ ಒನ್ ಒಂದೂವರೆ ಫಿಟ್ಗೆ ಆಲ್ಮೋಸ್ಟ್ ಸಿಕ್ಸ್ಟಿಯಿಂದ ಸೆವೆಂಟಿ ಕಾಯಿ ಇತ್ತು.
ಹೌದು.
ಮತ್ತು ಇನ್ನೊಂದಂದರೆ ಕಾಯಿ ವಿಶೇಷ ಇದೆಯಲ್ಲ ಸರ್, ತುಂಬ ಚೆನ್ನಾಗಿದೆ ಕಾಯಿದು.
ಹ್ಞೂ ಹ್ಞೂ
ಏನಂದರೆ ಮೈನ್ ಥಿಂಗ್ ಬಂದು ಕಾಯಿ ಶೋಲ್ಡರ್ ಇದು ನೋಡಿ ಸರ್, ಇದು ಶೋಲ್ಡರ್ ಇದೆಯಲ್ಲ, ಯಾವುದೇ ಕಾರಣಕ್ಕೂ ನಾವು ನೆಟ್ಟಾಗಿ ಹೆಂಗಿತ್ತು ಶೋಲ್ಡರ್ ಸ್ಟಾರ್ಟಿಂಗಲ್ಲಿ, ಈಗ ಎಂಟು ತಿಂಗಳಾಗಿದೆ.
ಹ್ಞೂ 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 ಹ್ಞೂ
ಎಂಟು ತಿಂಗಳು ಬೆಳೆದ ಮೇಲೂ ಶೋಲ್ಡರ್ ಸೈಜ್ ಅದೇ ಇದೆ, ಅದೇ.
ಅದೈತೆ. ಹಾಂ.
ಇನ್ನೊಂದು ಫೋರ್ ಲಬ್ಸ್.
ಹ್ಞೂ
ಮತ್ತು ವೆಯ್ಟ್ ಬಂದು ತುಂಬ ಚೆನ್ನಾಗಿದೆ ಸರ್ ಕಾಯಿದು.
ಹ್ಞೂ ಹ್ಞೂ ಎಷ್ಟು ವೇಟ್ ಬರ್ತಾ ಇದೆ?
ಮತ್ತು ಪಾಲಿಶ್ ನಮಗೆ ಸರ್ ಅರೌಂಡಿಂಗು ಟೂ ಹಂಡ್ರೆಡಿಂದ ಟೂ ಟ್ವೆಂಟಿವರೆಗೂ ಬರುತ್ತೆ ಸರ್. ಒನ್ ಏಯ್ಟಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆದರೆ ಕಾಯಿ ಕರೆಕ್ಟಾಗಿ ಇದ್ರಕ್ಕಿದ್ರೆ ಋತುಕ್ಕಿದ್ದಾಗ ನಮಗೆ ಟೂ ಹಂಡ್ರೆಡ್ ಗ್ರಾಮ್ ಪಕ್ಕ ಇರುತ್ತೆ ಸರ್.
ಹ್ಞೂ ಮೊದಲೇ ಕಟಾವು ಯಾವಾಗ ಬರುತ್ತೆ ಇದು?
ಫಾರ್ಟಿ ಫಾರ್ಟಿ ಫೈವ್ ಡೇಸಿಂದ ಫಾರ್ಟಿ ಏಯ್ಟ್ ಡೇಸ್ ಕಟಿಂಗ್ ಬಂದ್ಬಿಡುತ್ತೆ ಸರ್.
ಹ್ಞೂ
ಯಾಕಂದರೆ ಈಗ ನಿಮ್ಮ ಬೇರೆ ಬೇರೆ ಇದೆಯಲ್ಲ ತಳಿ, ಅದು fifty days fifty five days ತಗೊಳುತ್ತೆ.
ಹ್ಞೂ ಹ್ಞೂ
ಇದು ಫಾರ್ಟಿ ಫೈವ್ ಡೇಸ್ಗೆ ಕಂಪಲ್ಸರಿ ಇದು ಇದ್ರ ಬಂದಿರುತ್ತೆ, ಶಾಂಪಲ್ ಬಂದಿರುತ್ತೆ.
ಹ್ಞೂ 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 ಹ್ಞೂ
ಇನ್ನೊಂದೇನೆಂದರೆ ಮ ನಮ್ಮನಿಗೆ ಕಂಪೇರ್ ಮಾಡೋದಾದರೆ ಇದು ಏಳು ಸಾವಿರ ಸಸಿ ನೆಟ್ಟಿದ್ದೀನಿ ಸರ್.
ಹ್ಞೂ
ಮುಕ್ಕಾಲು ಎಕರೆ ಬೈಲು ಏಳು ಸಾವಿರ ಸಸಿ ನೆಟ್ಟಿದ್ದೀನಿ. ಟನ್ನೇಜ್ ಇದೆಯಲ್ಲ ನಮಗೆ ಇನ್ನೂವರೆಗೂ ನಾವು ಹಾರ್ವಾಶ್ ಮಾಡಿರೋದೆಲ್ಲ ಸೇರಿದ್ರೆ ಒಂದು ಅರವತ್ತ ಮೂರರಿಂದ ಅರವತ್ತ್ನಾಲ್ಕು ಟನ್ ಹಾರ್ವಾಶ್ ಮಾಡಿದ್ದೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಅಂದರೆ ಎಂಟು ತಿಂಗಳ ಕ್ರಾಪ್ ಇದು. ಈಗ ನಾಟಿ ಮಾಡಿದಾಗಿಂದ ಇನ್ನೋವರೆಗೂ ಎಂಟು ತಿಂಗಳಾಗಿದೆ ಕ್ರಾಪ್ಗೆ.
ಹ್ಞೂ
ಇನ್ನೊಂದೇನೆಂದರೆ ಇನ್ನೂ ನಾನು ಇನ್ನೂ ಒಂದು ಮೂರು ತಿಂಗಳು ಕ್ರಾಪು ಇದು ಹಾರ್ವಾಶ್ ಮಾಡ್ತೀನಿ ಸರ್. ಮೂರು ತಿಂಗಳಿಗೆ ಹಿಂಗಿಲ್ಲ ಅಂದರೆ ಒಂದು ಟ್ವೆಂಟಿಯಿಂದ twenty five tonnage harvest harvest ಮಾಡ್ತೀನಿ.
ಹ್ಞೂ ಅಂದರೆ ಎಂಬ ಟೋಟಲ್ ಒಂದು ಎಂಬತ್ತು ಎಂಬತ್ತೈದು ಟನ್
ಆಲ್ಮೋ ಎಂಬತ್ತು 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 ಟನ್ವರೆಗೂ ಹಾರ್ವೆಸ್ಟ್ ಮಾಡ್ತೀನಿ ಸರ್.
ಎಷ್ಟು ಸಸಿ ಹಾಕಿದ್ರೆ?
ಏಳು ಸಾವಿರ ಸಸಿ ಸರ್ ಇದು ಪ್ಲ್ಯಾಟೆಲ್ಲ ಸೇರಿ ಮುಕ್ಕಾಲು ಎಕರೆ ಏಳು ಸಾವಿರ ಸಸಿ.
ಏಳು ಸಾವಿರ ಸಸಿ. ಈಗ ನೀವು ಇದ್ರದ್ದು ಬೇಡಿಕೆ ಯಾವ ಥರ ಮಾರುಕಟ್ಟೆ ಅಥವಾ ಈಗ ಈಗ ವೆಂಡರ್ಸ್ ಬಂದು ತೊಗೊಂಡು ಹೋಗ್ತಾರಲ್ಲ, ಅವ್ರದ್ದು ಅನಿಸಿಕೆ ಏನು ಯಾವ ಥರ ಇದೆ?
ಅವರು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಇದು ಕಾಯಿ ಕಟಿಂಗ್ ಆದಾಗಿಂದ ಇದುವರೆಗೆ ಎಲ್ಲ ಬಾಂಗ್ಲಾದೇಶ ಹೋಗ್ತಿದೆ ಸರ್.
ಹ್ಞೂ
ಇದು ದೂರ ಸಾಗಾಣಿಕೆಗೆ ಚೆನ್ನಾಗಿರುತ್ತೆ ಅಂತ.
ಓಕೆ, ಅಂದರೆ ದೂರದ ಹ್ಞೂ
ಇನ್ನೊಂದು ಪ್ರೈಸಲ್ಲೂ ಅಷ್ಟೇ ಎರಡು ರೂಪಾಯಿಂದ ಐದು ರೂಪಾಯಿ ಜಾಸ್ತಿ ಕೊಡ್ತಿದ್ದಾರೆ ಮಾರ್ಕೆಟ್ ಪ್ರೈಸ್ಗಿಂತ.
ಹ್ಞೂ ಹ್ಞೂ
ಯಾಕಂದರೆ ಕಟಿಂಗ್ಗೆ ಮುಂಚೆನೇ ಅವರೇ ಫೋನ್ ಮಾಡಿ ಕೇಳ್ತಾರೆ, ಈ ನಿಮ್ಮ ಕಾಯಿ ಕಟ್ಟಾಗ್ತಿದ್ರೆ ನಾನು ಬಾಂಗ್ಲಾದೇಶ ಆರ್ಡ್ರ್ ತೊಗೊತೀನಿ ಅಂತ.
ಹ್ಞೂ ಹ್ಞೂ
ಎಲ್ಲ ಮೈನ್ ಒಂದು ಬಾಂಗ್ಲಾದೇಶ ಇಲ್ಲ ಮಹಾರಾಷ್ಟ್ರ, ನಾಸಿಕ್ ಈ ಕಡೆನೇ ಹೋಗ್ತಿದೆ ಈ ಕಾಯೆಲ್ಲ ದೂರ ಸಾಕಾಣಿಕೆ.
ಇದನ್ನು ನಾವು ಈಗೇನು ಪಾಲಿಹೌಸ್ ವೆರೈಟಿ ಅದಾವಲ್ಲ, ಅದಕ್ಕೆ ಕಾಂಪೀಟ್ ಮಾಡ್ತೈತೆ ಇದು ವೆರೈಟಿ?
ಹಾಂ, ಹಂಡ್ರೆಡ್ ಪರ್ಸೆಂಟ್ ಟಕ್ಕರ್ ಕೊಡುತ್ತೆ ಸರ್ ಅದ್ರಿಗಿದು.
ಹ್ಞೂ
ಮಾತಲ್ಲಿ ಎರಡನೇ ಮಾತೇ ಇಲ್ಲ. ಈಗ ಸೆಟ್ಟಿಂಗ್ಸಲ್ಲಿ ಬೇಕಾ, ಫ್ರೂಟ್ ಕ್ವಾಲಿಟಿಯಲ್ಲಿ ಮತ್ತು ಫ್ರೂಟ್ ಟೈಟಲ್ಲಿ ಮತ್ತು ತೂಕದಲ್ಲಿ ಮತ್ತು ಸೆಟ್ಟಿಂಗ್ಸಲ್ಲಿ, ಇನ್ನೊಂದು ಗೇಣಿನ ಯಾವುದೇ ಕಾರಣಕ್ಕೂ ಜಂಪ್ ಹೊಡೆಯೋದಿಲ್ಲ ಇದು ಗಿಡ.
ಹ್ಞೂ ಹ್ಞೂ
ಎಂಟು ತಿಂಗಳ ಕ್ರಾಪ್ ಅಂದರೆ ನಿಮಗೆ ಅರ್ಥ ಆಗುತ್ತೆ ಸರ್. ಈಗ ಹೈಟ್ ಬೆಳೆದಿದೆ ಮತ್ತು ಸೆಟ್ಟಿಂಗ್ಸ್ ಈಗಲೂ ನೋಡ್ಬೋದು, ಎಂಟು ತಿಂಗಳ ಕ್ರಾಪಲ್ಲಿ ಸೆಟ್ಟಿಂಗ್ ಏನಿದೆ ಅಂತ ಗಿಡ.
ಹ್ಞೂ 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 ಹ್ಞೂ
ಯಾವುದೇ ಕಾರಣಕ್ಕೂ ಪಾಲಿಹೌಸ್ಗೆ ಇದ್ರಕ್ಕೆ ಕಂಪೇರ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಟಕ್ಕರ್ ಕೊಡುತ್ತೆ ಸರ್ ಪಾಲಿಹೌಸ್ ಇದ್ರಿಗೆ ತಳಿಗಳಿಗೆ.
ಈಗ ನೈನ್ ಸಿಕ್ಸ್ ಡಬಲ್ ನೈನ್ ನಾವು ಮಾರ್ಕೆಟಿಗೆ ಬಿಡ್ಬೋದಾ?
ಹಾಂ, ಆರಾಮ್ ಸರ್, ಕಣ್ಣು ಮುಚ್ಕೊಂಡು ಬಿಡ್ಬೋದು ನೀವು, ಟೆನ್ಷನ್ ತ ಇದೇ ಇಲ್ಲ ಸರ್. ಯಾಕಂದರೆ ನಮ್ಮ ತೋಟಕ್ಕೆ ಬಂದಿರೋ ರೈತರು ಎಲ್ಲರೂ ಆಲ್ಮೋಸ್ಟ್ ಈಗ ನಮ್ಮ ಇದರಲ್ಲೇ ಇದ್ದಾರೆ ಸರ್. ನಮ್ಮ ಸುತ್ತಮುತ್ತಲು ನಮ್ಮ ಹೋಬ್ಳಿಯವರೇ ಎಲ್ಲರೂ ಇದೇ ತಳಿ ಉಣ್ಬೇಕು, ಇದೇ ತಳಿ ಉಣ್ಬೇಕಂತ ಕಾಯ್ಕೊಂಡಿದ್ದಾರೆ.
ಹ್ಞೂ
ಯಾಕಂದರೆ ನೀವು ಬೀಜ ಒಂದು ಮಾರ್ಕೆಟ್ಗೆ ಬಿಟ್ಟಿದ್ದೀರ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಸರ್.
ಹ್ಞೂ ಓಕೆ.
ಯಾಕಂದರೆ ಇನ್ನೊಂದೇನೆಂದರೆ ಮೈನ್ ಬಂದು ಈ ಪಾಲಿಹೌಸ್ ಈ ಹತ್ತು ರೂಪಾಯಿ ನಾರು, ಏಳು ಏಳು ರೂಪಾಯಿ, ಎಂಟು ರೂಪಾಯಿ, ಒಂಬತ್ತು ರೂಪಾಯಿ ಸಸಿ ಇದ್ದಾವೆ, ಹದಿಮೂರು ರೂಪಾಯಿ ಸಸಿ ಇದೆ, ಅದ್ರಾಗೆಲ್ಲ ಕಂಪಲ್ಸರಿ ಇದು ಟಕ್ಕರ್ ಕೊಡುತ್ತೆ ಸರ್. ಯಾಕಂದರೆ ಪ್ರೈಸ್ ರೇಂಜಲ್ಲಿ ನೀವೇನಾದ್ರು ಕಮ್ಮಿ ಕೊಟ್ಟಿದ್ದೀರ ಅಂದರೆ ಇದನ್ನು ಹಂಡ್ರೆಡ್ ಪರ್ಸೆಂಟ್ ಅದನ್ನೆಲ್ಲ ಟಕ್ಕರ್ ಹೊಡೆಯುತ್ತೆ ಸರ್.
ಹ್ಞೂ ಓಕೆ.
ಈ ನೈನ್ ಸಿಕ್ಸ್ ಡಬಲ್ ನೈನಲ್ಲಿ ಹೊಸ ಇದೇನೆಂದರೆ ಸರ್, ಈಗ ನಾನು ಕ್ಯಾಪ್ಸಿಕಮ್ ಮಾಡಿದ್ದೀನಿ, ಬೇರೆ ಎಲ್ಲದರಲ್ಲೂ ಎಲೆ ತೆಗಿತಿದ್ದೆ ಸರ್, ಇದರಲ್ಲಿ ಎಲೆ ತೆಗೆದಿಲ್ಲ.
ಹ್ಞೂ
ಯಾಕಂದರೆ ಎಂಟು ಎಂಟು ತಿಂಗಳು ಹಾರ್ವೆಸ್ಟ್ ಮಾಡಿದ್ದೀನಿ ಇದರಲ್ಲಿ, ಆದರೂ ಎಲೆ ತೆಗೆದಿಲ್ಲ.
ಹ್ಞೂ
ಯಾಕಂದರೆ ಸರ್ ನೀವು ನೋಡ್ಬೋದು, ಈಗ ನೋಡಿ ಸರ್, ಅಲ್ಲೊಂದು ಸರಿ ಸೆಟ್ಟಿಂಗ್ಸ್ ಏನಾಗಿದೆ ಅಂದರೆ ಮತ್ತೆ ಕೆಳಗೆ ಬಂದಿದೆ ಸೆಟ್ಟಿಂಗ್ಸ್, ಡೌನ್ ಸೈಡ್ ಬಂದಿದೆ, ಮತ್ತೆ ಡೌನ್ ಸೈಡ್.
ಹ್ಞೂ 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 ಓಕೆ. ಹ್ಞೂ
ಯಾಕಂದರೆ ಎಲೆ ತೆಗೆದಿದ್ರೆ ಆ ಸೆಟ್ಟಿಂಗ್ಸ್ ಬರ್ತಾ ಇಲ್ಲ, ಎಲೆ ತೆಗೆದಿದ್ದಕ್ಕೆ ಅದು.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ಮೈನು ಇದು ರೋಗಕ್ಕೆ ಸ್ವಲ್ಪ ತಡೆಯುತ್ತೆ ಸರ್.
ತಡೀತೈತೆ. ಹಾಂ.
ಈ ಬೂದಿ ರೋಗ ಮೈನ್ ಈ ಎಲೆ ತೆಗೆಯೋ ಕಾರಣನೇ ನಮ್ಮದು ಬೂದಿ ರೋಗ.
ಹ್ಞೂ ಹ್ಞೂ ಹ್ಞೂ
ಬೂದಿ ಸ್ಟಾರ್ಟ್ ಆಗಿದೆ ಅಂದರೆ ಆ ಎಲೆ ಕಲರ್ ಚೇಂಜ್ ಆಗುತ್ತೆ, ಅರಿಶಿನ ಕಲರ್ ಬರುತ್ತೆ ಅಂದ್ಬಿಟ್ಟು ನಾವು ಎಲೆ ತೆಗೆಯೋದು.
ಕರೆಕ್ಟ್. ಹ್ಞೂ
ಇದರಲ್ಲಿ ಆ ಚಾನ್ಸ್ ಇದು ಬೂದಿಗೆ ತಡೆಯುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಓಕೆ,
ಅದರಿಂದ ಇನ್ನೊಂದೇನೆಂದರೆ ಈ ಬೇಸಿಗೆಗಾಲಕ್ಕೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮಳೆಗಾಲಕ್ಕಿಂತ ಮಳೆಗಾಲದಲ್ಲಿ ಈಗ ನೈಂಟಿ ಪರ್ಸೆಂಟ್ ಚೆನ್ನಾಗಿದ್ರೆ ಬೇಸಿಗೆಯಲ್ಲಿ ನೂರಕ್ಕೆ ನೂರ ಹತ್ತು ಪರ್ಸೆಂಟ್ ಚೆನ್ನಾಗಿದೆ ಸರ್.
ಚೆನ್ನಾಗಿರುತ್ತೆ.
ಯಾಕಂದರೆ ಬೆಳೆಯೋದಿಲ್ಲ ಗಿಡ, ಸೆಟ್ಟಿಂಗ್ಸು ಎಲ್ಲ ನೀವೇ ನೋಡ್ಬೋದು.
ಹ್ಞೂ ಹ್ಞೂ
ಈಗ ಒಂದು ಸೆಟ್ಟಿಂಗ್ ನೋಡಿ ಸರ್, ಇದು ಇದೇ ನೋಡ್ಬೋದು ನೀವು ಮೇಲ್ಗಡೆಯಿಂದ, ಕೆಳಗಡೆಯಿಂದ ನೋಡಿ, ಇದು ಇದು ಸೆಟ್ಟಿಂಗ್ ನೋಡಿ ಸರ್.
ಹಾಂ, ಮೇಲ್ಗಡೆಯಿಂದ. ಹ್ಞೂ ಹಾಂ ಹಾಂ
ಒಂದೇ ಇದ್ರಿಗೆ ಎರಡೆರಡಿಗೆ ಒಂದು ಎರಡೆರಡು ಕೈ ಶಾಂಪಲ್ ಡೇಜಲ್ಲಿ ಏನು ಬಿಟ್ಟಿತ್ತು ಮೇಲೇನೂ ಹಂಗೆ ಬಿಡ್ತಿದೆ.
ಕರೆಕ್ಟ್.
ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. ನೀವು ಆರಾಮಾಗಿ ಕಣ್ಣು ಮುಚ್ಕೊಂಡು ಮಾರ್ಕೆಟ್ಗೆ ಬಿಡ್ಬೋದು ಸರ್.
ತುಂಬ ಧನ್ಯವಾದಗಳು ಸಂತೋಷ್, ನಿಮ್ಮ ಒಂದು ಅನುಭವ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ.
Thank you sir.
ಇದು ಭಾಳಷ್ಟು ರೈತರಿಗೂ ಸಹಾಯ ಮಾಡ್ತೈತಿ. ಯಾ ಯಾಕಂದರೆ ನೀವು ಯಾವ ಥರ ಬೆಳಿಬೇಕು ಅನ್ನೋದು ಸಲಹೆ ಐತಲ್ಲ, ಅದು ನಿಮ್ಮಂಥ ಯುವ ರೈತರ ಅನುಭವ ಐತಲ್ಲ, ಸಾಕಷ್ಟು ರೈತರಿಗೆ ಅದು ಸ್ಫೂರ್ತಿದಾಯಕವಾಗಿ ಆಗ್ತದೆ.
ಹಾಂ ಹ್ಞೂ
ಸೊ ಇದರಿಂದ ಏನೋ ರೈತರಿಗೂ ಒಳ್ಳೆ ಇಳುವರಿ, ಒಳ್ಳೆ ಕ್ವಾಲಿಟಿ ಕ್ಯಾಪ್ಸಿಕಮ್ ಬೆಳೆಯೋದಕ್ಕೆ ಸಹಾಯ ಮಾಡ್ತದೆ.
ಹ್ಞೂ Hundred percent.
ನಮಸ್ಕಾರ ಮಂಜುನಾಥ್.
ನಮಸ್ಕಾರ ಸರ್.
ಮಂಜುನಾಥ್ ಅವರೇ, ಇವತ್ತು ನಾವು ನಿಮ್ಮ ಒಂದು ಕ್ಯಾಪ್ಸಿಕಮ್ ಬೆಳೆ ಬೆಳೀತಾ ಇದ್ದೀರಲ್ಲ, ನಿಮ್ಮದು ಒಂದು ಅನುಭವ, ನೀವು ಯಾವ ಥರ ಬೆಳೀತಾ ಇದ್ದೀರಿ ಅದ್ರ ಬಗ್ಗೆ ನಿಮ್ಮ ಒಂದು ಅನುಭವ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ಅದ್ರ ಜೊತೆ ಜೊತೆ ನೆಟ್ ಹೌಸು, ಇತ್ತೀಚಿನ ದಿನಗಳಲ್ಲಿ ಕ್ಯಾಪ್ಸಿಕಮ್ ನೆಟ್ ಹೌಸಲ್ಲಿ ಬೆಳೀತಾ ಇದ್ದಾರೆ.
ಹಾಂ ಬೆಳೀತಾ ಇದೆ ಸರ್.
ಸೊ ಫಸ್ಟ್ ಈಗ ನೆಟ್ ಹೌಸ್ ಬಗ್ಗೆ ಮಾತಾಡೋದಾದರೆ ಯಾವ ಥರ ನೆಟ್ ಹೌಸ್ ಹಾಕ್ತೀರಾ ನೀವು?
ಹ್ಞೂ ಸರ್, ಒಂದು ಎಕರೆಗೆ ಎರಡು ಸಾವಿರದ ಇನ್ನೂರು ಕಡ್ಡಿ ಬೇಕು. ಎರಡು ಸಾವಿರದ ಇನ್ನೂರು ಕಡ್ಡಿ ಮತ್ತು ಇದು ಒಂಬತ್ತಡಿ ಡಿಸ್ಟೆನ್ಸು.
ಒಂದು ಕಡ್ಡಿಯಿಂದ ಇನ್ನೊಂದು ಕಡ್ಡಿಗೆ ಒಂಬತ್ತು ಅಡಿ ಬೇಕು.
ಹಾಂ, ಒಂಬತ್ತಡಿ ಇದು ಮೂರು ಮೀಟ್ರ್ ಬರುತ್ತೆ ಒಂದು ಮೆಶ್ಶು.
ಓಕೆ
ಅಂದರೆ ಹತ್ತು ಕಾಲಡಿ ಬರುತ್ತೆ. ಒಂಬತ್ತು ಅಡಿಗೆ ಹಾಕೊಂಡು ನಾವು ಟೈಟ್ ಎಳೆದಾಗ ಅದು ಕರೆಕ್ಟಾಗಿ ಇದಾಗುತ್ತೆ.
ಓಕೆ ನೆಟ್ ಹೌಸ್ ಎಷ್ಟು, ಇದು ನೆಟ್ ಎಷ್ಟು ಬೇಕಾಗುತ್ತೆ?
ನೆಟ್ಟು ನಾಲ್ಕು ಸಾವಿರ ಸರ್.
ನಾಲ್ಕು ಸಾವಿರ
ಒಂದು ಎಕರೆಗೆ ನಾಲ್ಕು ಸಾವಿರ ಮೀಟ್ರ್ ಬೇಕಾಗುತ್ತೆ.
ನಾಲ್ಕು ಸಾವಿರ ಮೀಟ್ರ್ ಬೇಕು.
ನಾಲ್ಕು ಸಾವಿರ ಮೀಟ್ರ್.
ಹಾಂ, ಇದು ಎಷ್ಟು ಪರ್ಸೆಂಟ್ ಶೇಡ್ ಇರ್ಬೇಕು ಇದು?
ಐವತ್ತು ಪರ್ಸೆಂಟ್ ಸರ್. ಇಲ್ಲ, ಕ್ಯಾಪ್ಸಿಕಮ್ಗೆಲ್ಲನೂ ನಾವು ಫಿಫ್ಟಿ ಪರ್ಸೆಂಟೇ ಹಾಕೋಬೇಕು ಸರ್.
ಇಲ್ಲ ನಾರ್ಮಲ್ ಇದ್ದರೆ ಐವತ್ತು ಫಿಫ್ಟಿ ಪರ್ಸೆಂಟ್ ಹಾಕ್ತೀರಿ, ಇಪ್ ಅದು ಉತ್ತಮ.
ಹಾಕೋಬೇಕು. ಹ್ಞೂ, ಉತ್ತಮ.
ಹ್ಞೂ, ಈಗ ನಾಟಿ ಮಾಡೋಕ್ಕಿಂತ ಮುಂಚೆ ನೆಟ್ ಹಾಕ್ಬೇಕಾ ಅಥವಾ ನಾಟಿ ಮಾಡಿದ ಮೇಲೆ ನೆಟ್ ಹಾಕ್ಬೇಕಾ?
ನಾಟಿ ಮಾಡಿದ ಮೇಲೆ ಹಾಕ್ಕೊಂಡ್ರೆ ಒಳ್ಳೆಯದು ಸರ್. ಸ್ವಲ್ಪ ಬ್ರಾಂಚಸ್ ಬರುತ್ತೆ ಗಿಡದಲ್ಲಿ.
ಹಾಂ, ಅಂದರೆ ನೀವು ಅದರ ಗ್ರೋತು ಒಂದು ಸ್ವಲ್ಪ ಹತೋಟಿ ಮಾಡಲಿಕ್ಕೆ ನಾಟಿ ಆದಮೇಲೆ
ಹ್ಞೂ, ಹಾಂ, ಆಮೇಲೆ ಆಮೇಲೆ ಹಾಕ್ಕೊಳ್ಬೇಕು ಸರ್.
ಹಾಕೋದು. ಎಷ್ಟು ದಿವ್ಸಕ್ಕೆ ಹಾಕ್ತೀರಾ ನಾಟಿ ಮಾಡಿದ್ಮೇಲೆ?
ಇಪ್ಪ ಇಪ್ಪತ್ತೈದರಿಂದ ಮೂವತ್ತು ದಿನ ಒಳಗಡೆ ಹಾಕ್ಕೋಬೇಕು ಸರ್.
ಈಗ ಒಂದಿಷ್ಟು ತಳಿ ಅವು ಮುಂಚೆನೆ ಅವು ಗ್ರೋತ್ ಸ್ವಲ್ಪ ಸ್ವಲ್ಪ ಬರೋದು ಅಥವಾ ಸ್ಲೋ ಗ್ರೋತ್ ಇರುವಂಥ ತಳಿ ಇದ್ದರೆ
ಹ್ಞೂ ಹ್ಞೂ ಅವಾಗ ಫಸ್ಟ್ ಹಾಕೊ ಹಾಕ್ಕೊಬಿಡ್ಬೇಕು ಸರ್.
ಹಾಂ ಫಸ್ಟೇ ನೆಟ್ ಹಾಕಿ ಆಮೇಲೆ ನಾಟಿ ಮಾಡಿದ್ರೂ ಉತ್ತಮ.
ಫಸ್ಟ್ ಹಾಕೋ ಆಮೇಲೆ ನಾಟಿ ಒಳ್ಳೆಯದು, ಉತ್ತಮ.
ಇದರಿಂದ ನೀವು ತ್ರಿಪ್ಸ್ ಅದು ಒಂದು ಸ್ವಲ್ಪ ಕಂಟ್ರೋಲ್ ಮಾಡ್ಬೋದು.
ಕಡಿಮೆ ಕಂಟ್ರೋಲ್ ಇರುತ್ತೆ ಸರ್.
ಓಕೆ, ನೀವು ಬೆಡ್ ಪ್ರಿಪೇರ್ ಮಾಡ್ತೀರಲ್ಲ, ಬೆಡ್ ತಯಾರು ಮಾಡುವಾಗ ಯಾವ ರೀತಿ ನೀವು ಅದನ್ನು ಫಲವತ್ತತೆ ಹೆಚ್ಚಿಗೆ ಮಾಡಿಕೊಂಡು ಯಾವ ರೀತಿ ತಯಾರು ಮಾಡ್ತೀರಿ ಬೆಡ್?
ಹ್ಞೂ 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 ಸರ್, ಕೊಟ್ಟಿಗೆ ಗೊಬ್ಬರ ಒಂದು ಎಕರೆಗೆ ಹತ್ತು ಲೋಡ್ ಹೊರ್ತೀರಿ. ಮತ್ತು ಕೋಳಿ ಗೊಬ್ಬರ ಒಂದು ಲಾರಿ ಹಾಕ್ತೀರಿ ಇದಕ್ಕೆ.
ಹ್ಞೂ,
ಮತ್ತು ಮೂಟೆ ಗೊಬ್ಬರ ಸೇರ್ಸ್ಕೊಂತೀರಿ.
ಅಂದರೆ ಫಸ್ಟ್ ಹೊಲಕ್ಕೆ ನೀವು ಕೊಟ್ಟಿಗೆ ಗೊಬ್ಬರ ಕೋಳಿ ಗೊಬ್ಬರ ಚೆಲ್ಲಿ ಬಿಡ್ತೀರಿ, ಆಮೇಲೆ ಮಿಕ್ಸ್ ಮಾಡ್ತೀರಿ, ಆಮೇಲೆ ಬೆಡ್ ಮಾಡ್ತೀರಿ.
ಹ್ಞೂ, ಕೊಟ್ಟು ಚೆಲ್ಬಿಡ್ತೀರಿ, ಆಮೇಲೆ ಮಿಕ್ಸ್ ಮಾಡ್ತೀರಿ, ಬೆಡ್ ಮಾಡಿ.
ಹಾಂ, ಬೆಡ್ಡಿಗೆ ಏನೇನು ಮಾಡ್ತೀರಿ?
ಸರ್, ಡಿ ಎ ಪಿ ಆರು ಮೂಟೆ ಎಕರೆಗೆ, ಮತ್ತು ಪೊಟ್ಯಾಶ್ ಒಂದು ಇಪ್ಪತ್ತು ಇಪ್ಪತ್ತೆರಡು, ಹದಿನೈದು ಹದಿನೈದು ಎರಡು, ಬೇವಿನ ಹಿಂಡಿ ಅವು ಆರು, ಮತ್ತು ಮೆಗ್ನೀಷಿಯಮ್ ಒಂದು ಮೂಟೆ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇಷ್ಟು ಮಾತ್ರ ಕೊಡ್ಬೇಕು ಸರ್.
ಹ್ಞೂ ಹ್ಞೂ ಅವೆಲ್ಲ ಮಿಕ್ಸ್ ಮಾಡಿ ಬೆಡ್ಡಿಗೆ ಹಾಕ್ತೀರಾ?
ನಾವು ಬೆಡ್ಗೆ ಹಾಕ್ಕೊಂತ ಬೆಡ್ಗೆ ಹಾಕೊ
ಓಕೆ, ಈಗ ಒಂದು ಮೂಟೆ ಅಂದರೆ ಐವತ್ತು ಕೆ ಜಿ ಮೂಟೆನಾ ಅದು?
ಐವತ್ತು ಕೆ ಜಿ ಮೂಟೆ ಡಿ ಎ ಪಿ.
ಓಕೆ, ಈಗ ನೀವು ಗೊಬ್ಬರ ಹಾಕಿ ಬೆಡ್ ಮೇಲೆ ಹಾಕಿ ಆಮೇಲೆ ಡ್ರಿಪ್ ಲೈನ್ ಎಳೆದು ಮಲ್ಚ್ ಹಾಕ್ತೀರ.
ಹ್ಞೂ ಹ್ಞೂ ಮಲ್ಚಿಂಗ್ ಹಾಕ್ತೀವಿ ಸರ್. ಮಲ್ಚ್ ಒಂದು ಎಕರೆಗೆ ಮಲ್ಚಿಂಗು ನೂರು ಕೆ ಜಿ ಬೇಕಾಗುತ್ತೆ ಸರ್.
ಈಗ ಹ್ಞೂ ನೂರು ಕೆ ಜಿ ಮಲ್ಚ್ ಬೇಕು.
ತೊಂಬತ್ತರಿಂದ ನೂರು ಕೆ ಜಿ ಮಲ್ಚಿಂಗ್.
ಓಕೆ, ಆ ಮಲ್ಚಿಂದ ಏನಾರ ಗೇಜಿದ್ದು ಏನಾರ ನಿಮ್ಗೆ ಅಳತೆ ಇದೆ?
ತರ್ಟಿ ಮೈಕ್ರೋನೇ ಇರ್ಬೇಕು ಸರ್.
ತರ್ಟಿ ಮೈಕ್ರಾನ್ ಇರಬೇಕು.
ತರ್ಟಿ ಮೈಕ್ರಾನ್ ಇರಬೇಕು.
ಈಗ ಬೆಡ್ಡಿಂದ ನೀವು ಅಳತೆ, ಬೆಡ್ಡನ್ನ ಅಳತೆ ಹೆಂಗೆ ಮಾಡ್ತೀರಾ?
ಹ್ಞೂ
ಅಂದರೆ ಒಂದು ಬೆಡ್ಡಿಂದ ಬೆಡ್ ಅಷ್ಟು ಅಗಲ ಇರಬೇಕು, ಕಾಲುವೆ ಎಷ್ಟು ಅಗಲ ಇರಬೇಕು?
ಹ್ಞೂ ಕಾಲುವೆ ಎರಡೂವರೆ ಅಡಿ ಇರ್ಬೇಕು ಸರ್. ಇದು ಬೆಡ್ಡು ಎರಡು ಕಾಲಿದ್ದರೂ ಸಾಕು ಸರ್. ಕ್ಯಾಪ್ಸಿಕಮ್.
ಎರಡು ಕಾಲು ಬೆಡ್ ಅಳತೆ ಅಗಲ, ಮತ್ತು ಕಾಲುವೆ
ಹ್ಞೂ, ಅಳತೆ ಅಗಲ ಕಾಲುವೆ ಅಗಲ ಎರಡೂವರೆ ಎರಡೂವರೆ.
ಎರಡೂವರೆ ಇರಬೇಕು. ಹಾಂ, ಅಂದರೆ ಎರಡು ಬೆಡ್ಡಿನ ನಡುವೆ ನಡುವಿನ ಅಂತರ
ಹ್ಞೂ ನಾಲ್ಕು ಮುಕ್ಕಾಲಿಂದ ಐದು ಅಡಿ ಐದು ಅಡಿ ಇರ್ಬೇಕು ಸರ್.
ನಾಲ್ಕು ಮುಕ್ಕಾಲಿಂದ ಐದು ಅಡಿ ನಿಮ್ಗೆ ಇರಬೇಕು.
ಹ್ಞೂ ಅಂತರ.
ಓಕೆ, ಒಂದು ಎಕರೆಗೆ ಈಗ ನೀವು ಎಷ್ಟು ಸಸಿಗಳನ್ನು ನಾಟಿ ಮಾಡ್ತೀರಾ?
ಸರ್ ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ.
ಹತ್ತು ಸಾವಿರದಿಂದ ಹನ್ನೊಂದು ಸಾವಿರ.
ಹ್ಞೂ ಹನ್ನೊಂದು ಸಾವಿರ.
ಓಕೆ,
ಇದು ಗಿಡದಿಂದ ಗಿಡಕ್ಕೆ ಅಂದರೆ ಒಂದೂವರೆ ಅಡಿ ಸರ್ ಬರುತ್ತೆ.
ಇದು ಗಿಡದಿಂದ ಗಿಡಕ್ಕೆ ಒಂದೂವರೆ ಅಡಿ,
ಒಂದೂವರೆ, ಇದು ಒಂದು ಅಡಿ ಬರುತ್ತೆ ಡಿಸ್ಟೆನ್ಸ್, ಒಂದು ಅಡಿ ಡಿಸ್ಟೆನ್ಸ್.
ಇದು ಒಂದು ಅಡಿ. ಹ್ಞೂ ಹ್ಞೂ ಹಿಂಗೆ ಜಿಗ್ಜಾಗಲ್ಲಿ ಮಾಡ್ತೀರಾ, ಹಿಂಗೆ ಡಬಲ್ ರೋ ಮಾಡ್ತೀರಾ?
ಇಲ್ಲ ಸರ್, ಜಿಗ್ಜಾಗೆ ಸರ್, ಜಿಗ್ಜಾಗೆಲ್ಲ ಮಾಡಿ ಸರ್.
ಜಿಗ್ಜಾಗಲ್ಲಿ ಮಾಡ್ತೀರಾ. ಮಂಜುನಾಥ್ ಅವರೇ, ಈಗ ನೀವು ನಾಟಿ ಮಾಡಿದ ಮೇಲೆ ಫ್ಲವರಿಂಗ್ ಅಥವಾ ಹೂ ಬಿಡೋ ಹಂತದವರೆಗೂ ಏನೇನು ಫರ್ಟಿಲೈಸರು ಅಥವಾ ಟಾನಿಕ್ ಏನೇನು ಕೊಡ್ತೀರಾ?
ಹ್ಞೂ ಹ್ಞೂ ಸರ್ ಯೂಮಿಕ್ಕು ಪಲ್ವಿಕ್ಕು ಕೊಡ್ತೀರಿ ಸರ್.
ಎಷ್ಟು ಕೊಡ್ತೀರಾ ಅದು ಒಂದು ಎಕರೆಗೆ?
ಒಂದು ಎಕರೆಗೆ ಅದು ಅರ್ಧ ಅರ್ಧ ಕೆ ಜಿ ಕೊಡ್ತೀರಿ ಸರ್.
ಅರ್ಧ ಅರ್ಧ ಕೆ ಜಿ. ಹಾಂ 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 ಹಾಂ
ಅರ್ಧ ಅರ್ಧ ಕೆ ಜಿ ಅದು ಕೊಡ್ತೀರಿ. ಯೂಮಿಕ್ಕು ಪಲ್ವಿಕ್ ಎರಡು ಮಿಕ್ಸ್ ಇರೋದು. ತಿರ್ಗಿ ಮತ್ತೆ ಯೂಮಿಕ್ ಮಾತ್ರನೇ ನೈಂಟಿ ಏಯ್ಟ್ ಪರ್ಸೆಂಟ್ದು ಅದು ಒಂದು ಕೆ ಜಿ ಕೊಡ್ತೀರಿ ಒಂದು ಎಕರೆಗೆ, ಒಂದು ಎಕರೆಗೆ.
ಓಕೆ. ಹಾಂ ಹಾಂ
ತಿರ್ಗಿ ಮತ್ತೆ ಸಿ ಎನ್ ಬೋರನ್ನು ಅಂದರೆ ಅದು ಆರು ಕೆ ಜಿ ಸರ್ ಎಕರೆಗೆ, ಆರು ಕೆ ಜಿ ಅದೊಂದು ಸ್ಟೆಪ್ ಕೊಡ್ತೀರಿ.
ಹಾಂ ಆರು ಕೆ ಜಿ ಎಕರೆ ಕೊಡ್ತೀರಿ. ಈಗ ಸುಮಾರು ಏಳು ಎಂಟು ತಿಂಗಳವರೆಗೂ ಚೆನ್ನಾಗಿ ಬರ್ತೈತಿ ಬೆಳೆ.
ಹಾಂ ಬರುತ್ತೆ ಸರ್.
ಅವಾಗ ಭಾಳಷ್ಟು ರೈತರು ಅಲ್ಲಿವರೆಗೂ ಓಕೆ ಚೆನ್ನಾಗಿ ಬೆಳೀತಾ ಇರ್ತಾರೆ.
ಹಾಂ ಓಕೆ, ಚೆನ್ನಾಗಿ ಬರುತ್ತೆ.
ಆಮೇಲೆ ಒಂದಿಷ್ಟು ಜನ ತೆಗಿತಾರೆ, ಬೆಳೆ ತೆಗೆದು ಬೇರೆ ಬೆಳೆ ಹಾಕ್ತಾರೆ.
ಹ್ಞೂ ಹ್ಞೂ ತೆಗಿತಾರೆ,
ಒಂದಿಷ್ಟು ರೈತರು ಅದನ್ನು ಮತ್ತೊಂದು ವರ್ಷವರೆಗೂ ತೊಗೊಂಡು ಹೋಗ್ತಾರೆ.
ತಗೊಂಡು ಹೋಗ್ತಾರೆ ಸರ್.
ಅವಾಗ ಸ್ಪೆಷಲಾಗಿ ಏನು ಮಾಡಿದ್ರೆ ನಾವು ಇನ್ನೊಂದು ನಮ್ಮ ಮೂರು ನಾಲ್ಕು ತಿಂಗಳ ಆ ಬೆಳೆನ ಮುಂದುವರ್ಸ್ಬೋದು.
ಸರ್ ಮೂಟೆ ಗೊಬ್ಬರ ಹೋಲ್ ಮಾಡಿ ಸೆಂಟ್ರಲ್ಲಿ ಮೂಟೆ ಗೊಬ್ಬರ ಹಾಕ್ಕೊಂಡ್ರೆ ತಿರ್ಗಿ ಅದನ್ನ ನಾವು ಇನ್ನೂ ಒಂದು ಎರಡು ಮೂರು ತಿಂಗ್ಳು ಕಿತ್ಕೊಬೋದು ಸರ್.
ಹ್ಞೂ
ಹೊಸ ಚಿಗುರು ಬರುತ್ತೆ, ಕಾಯಿ ಫ್ರೂಟು ಎಲ್ಲ ಹಿಡ್ಕೊಳ್ಳುತ್ತೆ ಸರ್.
ಓಕೆ. ಹ್ಞೂ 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 ಓಕೆ.
ಅದು ಫಸ್ಟ್ ಹೇಳಿದ್ನೆ ಡಿ ಎ ಪಿ ಪೊಟ್ಯಾಶು ಇಪ್ಪತ್ತು ಇಪ್ಪತ್ತು ಹದಿನೈದು ಹದಿನೈದು ಸೇಮ್ ಅದನ್ನೇ ಕೊಟ್ಟರೆ ಸ್ವಲ್ಪ ಬೆಳವಣಿಗೆ ಆಗುತ್ತೆ ಸರ್.
ನೀವು ಮುಂಚೆ ಏನು ಕೊಟ್ಟಿದ್ರಲ್ಲ ಅದನ್ನೇ ಇನ್ನೊಂದು ಸರಿ ರಿಪೀಟ್ ಮಾಡಿ ಬೆಡ್ ಮಲ್ಚಲ್ಲಿ ಹೋಲ್ ಹಾಕಿ
ಹ್ಞೂ ಅದನ್ನೇ ಇನ್ನೊಂದು ಸಾರಿ ರಿಪೀಟ್ ಮಾಡಿದರೆ ಹ್ಞೂ ಬೋಲ್ ಹಾಕಿ ಒಂದು ಅಷ್ಟಷ್ಟು ಹಾಕಿದರೆ ಸಾಕು ಸರ್.
ಎಷ್ಟು ಎಷ್ಟು ಅಂತರದಲ್ಲಿ ಹಾಕ್ಕೊತ ಹೋಗ್ಬೇಕು?
ಸೆಂಟ್ರಲ್ ಸರ್, ಗಿಡದಿಂದ ಗಿಡದ ಅಂತರ ಇದೆಯಲ್ಲ ಅಲ್ಲೇ ನಡುವೆ ಅಲ್ಲೇ ಹಾಕ್ಕೊಂಡು ಹೋಗ್ಬೇಕು ಸರ್.
ಹಾಂ, ಎರಡು ಗಿಡಗಳ ನಡುವೆ ಒಂದು ಹೋಲ್ ಹಾಕಿ ಹಾಕ್ಕೊತ ಹೋಗ್ಬೇಕು. ಅಷ್ಟು ಮಾಡಿದರೆ ನಾವು ಇನ್ನೊಂದು ನಾಲ್ಕು ತಿಂಗಳ ಮುಂದುವರ್ಸ್ಬೋದು ಬೆಳೆ.
ಹ್ಞೂ ಮುಂದುವರ್ಸ್ಬೋದು ಸರ್.
ಹ್ಞೂ ಅದು
ಅದರಲ್ಲಿ ಒಂದು ನಾಲ್ಕು ನಾಲ್ಕು ಮೂಟೆ ಹಾಕ್ಕೊಂಡ್ರು ಸಾಕು ಸರ್.
ಹ್ಞೂ
ಒಂದೊಂದು ಮೂಟೆ ಈಗ ಇಪ್ಪತ್ತು ಇಪ್ಪತ್ತೊಂದು, ಡಿ ಐ ಪಿ ನಾಲ್ಕು, ಹದಿನೈದು ಹದಿನೈದು ಒಂದು, ಇದು ಬೇವು ಹಿಂಡಿ ಅವು ಒಂದು ಮೂರು. ಆ ಈ ದೊಡ್ಡದಾದಮೇಲೆ ಆ ಹಂತದಲ್ಲಿ ಪೊಟ್ಯಾಶು ಮೆಗ್ನೀಷಿಯಮು ಸೇಮ್ ಅದನ್ನೇ ಕಡಿಮೆ ಅಂತರದಲ್ಲಿ ಕೊಟ್ಟರೆ, ಕಡಿಮೆ ಇದರಲ್ಲಿ ಕೊಟ್ಟರೆ ತಿರ್ಗಿ ಮತ್ತೆ ಮತ್ತೆ ಬೆಳವಣಿಗೆ ಆಗುತ್ತೆ ಸರ್.
ಇಷ್ಟೊತ್ತು ನಮ್ಮ ಜೊತೆ ನೀವು ನಿಮ್ಮ ಸಮಯವನ್ನು ಕೊಟ್ಟು ಮುಖ್ಯವಾಗಿ ಕ್ಯಾಪ್ಸಿಕಮ್ ಬಗ್ಗೆ ಯಾವ ಥರ ಬೆಳಿಬೇಕು, ಏನು ಹಾಕಬೇಕು, ಏನು ಹಾಕಿದರೆ ಎಷ್ಟು ಚೆನ್ನಾಗಿ ಬೆಳಿತೈತಿ, ಬೆಳೆ ತೆಗಿಬೋದು ಅನ್ನೋದ್ರ ಬಗ್ಗೆ ತುಂಬ ವಿವರಣೆವಾಗಿ ನೀವು ಕೊಟ್ಟಿದ್ದೀರ.
ಹ್ಞೂ ಹೌದು ಸರ್.
ತುಂಬ ಧನ್ಯವಾದಗಳು.
ಹ್ಞೂ
Thank you. ಹೀಗೆ ಬೆಳೀತಾ ಇರ್ರಿ, ಹೀಗೆ ನಾಲ್ಕು ಜನಕ್ಕೆ ನಿಮ್ಮ ಒಂದು ಜ್ಞಾನವನ್ನು ಕೊಡ್ತಾ ಇರ್ರಿ.
ಸರಿ ಸರ್. ಹ್ಞೂ ಸರಿ sir, thank you sir.
Thank you. ನಮಸ್ಕಾರ.
ನಮಸ್ಕಾರ.